ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಸೂಪರ್ ಆಗಿರುವಂಥ ಎರಡು ಚಟ್ನಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ಇವಾಗಂತೂ ಸಿಂಪಲ್ ಆಗಿರುವಂಥ ಊಟವನ್ನು ಊಟ ಮಾಡಬೇಕನ್ಸುತ್ತೆ, ಆವಾಗ ಈ ಚಟ್ನಿಗಳನ್ನು ಮಾಡ್ಕೊಳ್ಳಿ, ಸೂಪರ್ ಆಗಿರುತ್ತೆ. ಎಷ್ಟೇ ಬಾಯಿ ರುಚಿ ಕೆಟ್ಟದಿದ್ದರೂ ಈ ಒಂದು ಚಟ್ನಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ನಾವು ಇದನ್ನು ಸೈಡ್ ಡಿಶ್ ಆಗಿನೂ ಮಾಡ್ಕೊಳ್ಬೋದು, ಅನ್ನಕ್ಕೂ ಕಲಿಸ್ಕೊಳ್ಬೋದು, ಅಥವಾ ರೋಟಿ ಚಪಾತಿಗೂ ಚೆನ್ನಾಗಾಗತ್ತೆ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ನಾನಿಲ್ಲಿ ದೊಡ್ಡ ಬದನೆಕಾಯಿಯನ್ನು ತೊಗೊಂಡಿದ್ದೆ. ಅದನ್ನು ಎರಡು ಕಡೆ ಈ ಥರ ಕಟ್ ಮಾಡಿಬಿಟ್ಟು ಅದ್ರ ಒಳಗಡೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯನ್ನು ಹಾಕಿಬಿಟ್ಟು ಎಣ್ಣೆನ ಸವರ್ಕೊಂಡಿದ್ದೆ ಬದನೆಕಾಯಿಗೆ. ಅದನ್ನು ಸುಟ್ಕೊಳ್ಳೋಣ. ಈಗ ಒಂದು ಈರುಳ್ಳಿಯನ್ನು ತೆಗೆದಿಟ್ಕೊಂಡಿದ್ದೆ. ಈ ಥರ ಅದನ್ನು ಸುಟ್ಟು ಮಾಡೋದ್ರಿಂದ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡ್ಕೊಳ್ಳಿ. ಹೆಚ್ಚು ಕಡಿಮೆ ಎಲ್ಲರೂ ಮಾಡ್ತಾರೆ ಇದನ್ನು, ನೀವು ಯಾರು ಮಾಡಲಿಲ್ಲ ಅವರಿಗಿದು ಯೂಸ್ ಆಗ್ಬೋದು, ಈ ಥರ ಮಾಡ್ಕೊಳ್ಬೋದು ಅಂತೇಳಿ. ತುಂಬ ಟೇಸ್ಟ್ ಕೊಡುತ್ತೆ. ಫಸ್ಟ್ ಟೈಮ್ ಯಾರು ಮಾಡೋರಿದ್ದರೆ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ನೋಡಿ. ಈ ಬಿಸಿಲುಗಾಲದಲ್ಲಿ ತುಂಬ ಹೆವಿ ಊಟ ಅಂತೂ ಊಟ ಮಾಡಲಿಕ್ಕೆ ಆಗಲ್ಲ. ಈ ಥರ ಸಿಂಪಲ್ ಆಗಿರುವಂಥ ಚಟ್ನಿ ಏನಾದರೂ ಸೈಡ್ ಡಿಶ್ ಸ್ವಲ್ಪ ನಂಚ್ಕೊಳ್ಳಿಕ್ಕಿದ್ರೆ ಸಾಕಾಗತ್ತೆ. ಮೊಸರು ಅಥವಾ ಮಜ್ಜಿಗೆ ಇದ್ರೂ ಸಾಕಾಗತ್ತೆ. ಅದೇ ಸಿಂಪಲ್ ಆಗಿರುವಂಥ ಊಟನೇ ಊಟ ಮಾಡಬೇಕನ್ಸುತ್ತೆ. ಆವಾಗ ಈ ಒಂದು ಚಟ್ನಿಯನ್ನು ಮಾಡ್ಕೊಳ್ಬೋದು. ಈಗ ಬದನೆಕಾಯಿನ ಚೆನ್ನಾಗಿ ಸುಟ್ಕೊಳ್ಬೇಕು. ಹಾಗೆ ಈ ಕಡೆ ನಾನು ಈರುಳ್ಳಿಯನ್ನು ಸುಟ್ಕೊಳ್ತಾ ಇದ್ದೆ. ಈ ಸುಟ್ಟು ಮಾಡೋದ್ರಿಂದ ಸೂಪರಾಗಿರುತ್ತೆ. ಹಳ್ಳಿ ಕಡೆ ಇದನ್ನು ಗೆಂಡದಲ್ಲಿ ಸುಡ್ತಾರೆ, ಕಟ್ಟಿಗೆ ಒಲೆಯವರು ಇದ್ದವರು, ಅದು ಇನ್ನಷ್ಟು ಟೇಸ್ಟ್ ಕೊಡುತ್ತೆ. ಈ ಥರ ಸುಟ್ಟುಬಿಟ್ಟು ಇದನ್ನು ಚೆನ್ನಾಗಿ ಎಲ್ಲ ಕಡೆ ಸುಟ್ಕೊಳ್ಬೇಕು. ನಂತರ ಇದನ್ನು ನೀರಲ್ಲಿ ಹಾಕಿಬಿಟ್ಟು ಆ ಮೇಲ್ಗಡೆ ಕಪ್ಪಾಗಿರುವಂಥ ಎಲ್ಲ ಸಪ್ಪೆನ ತಗೊಳ್ಬೇಕು. ಕ್ಲೀನಾಗಿ ಕ್ಲೀನಾಗಿ ತೆಗೆದ್ಬಿಟ್ಟು ಅದನ್ನೊಂದ್ಸಲ ವಾಶ್ ಮಾಡ್ಕೊಳ್ಬೇಕು. ಈಗ ನಾನಿಲ್ಲಿ ಕುಟಾಣಿಯಲ್ಲಿ ಅದನ್ನು ಜಜ್ಕೊಳ್ತಾ ಇದ್ದೆ. ನೀವು ಬೇಕಾದರೆ ಮಿಕ್ಸಿ ಜಾರಲ್ಲೂ ಒಂದು ಸುತ್ತು ತಿರ್ಸ್ಕೊಂಡ್ರೆ ಸಾಕಾಗತ್ತೆ. ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದ್ದೆ, ಸ್ವಲ್ಪ ಉಪ್ಪು, ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆ ಹಣ್ಣು ಹುಣಸೆ ಹಣ್ಣನ್ನು ಕೂಡ ಹುಳಿಯನ್ನು ಹಾಕಿದ್ದೆ ಇಲ್ಲಿ. ಚೆನ್ನಾಗಿ ಇದನ್ನು ಜಜ್ಕೊಳ್ಳೋಣ. ಈಗ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ಈ ಥರ ಜಜ್ಜು ಜಜ್ಜಿ ಮಾಡೋದ್ರಿಂದನೂ ಕೂಡ ಹಾಗೆ ಟೇಸ್ಟು ಸೂಪರಾಗಿರುತ್ತೆ, ಮಿಕ್ಸಿಗಿಂತ ಇದು ಚೆನ್ನಾಗಿರುತ್ತೆ. ಈಗ ಸಣ್ಣ ಪೀಸ್ ಆಗುವಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ನೋಡಿಕೊಂಡು ನಿಮ್ಮ ನಿಮ್ಮ ಖಾರ, ಉಪ್ಪು, ಹುಳಿ ನೋಡಿಕೊಂಡು ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು.
ಈಗ ಜಜ್ಜಿದಂಥ ಚಟ್ನಿನೂ ರೆಡಿಯಾಗಿದೆ ನೋಡಿ. ಇದನ್ನು ಅನ್ನಕ್ಕೆ ಅಥವಾ ಚಪಾತಿ, ರೋಟಿ ಎಲ್ಲದಕ್ಕೂ ಚೆನ್ನಾಗಾಗತ್ತೆ. ಅಥವಾ ಹಾಗೇನೂ ಸ್ವಲ್ಪ ನಂಚ್ಕೊಂಡು ಸೈಡ್ ಡಿಶ್ ಆಗಿನೂ ಇದನ್ನು ತಿನ್ಬೋದು, ಸೂಪರಾಗಿರುತ್ತೆ. ಈಗ ಬದನೆಕಾಯಿ ಚಟ್ನಿ ರೆಡಿಯಾಗಿದೆ ನೋಡಿ. ಒಮ್ಮೆ ನೀವು ಇದನ್ನು ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಹಾಗೆ ಇನ್ನೊಂದು ಚಟ್ನಿಯನ್ನು ಮಾಡ್ಕೊಳ್ಳೋಣ. ಈಗ ನಾನಿಲ್ಲಿ ಟೊಮೆಟೊ ಹಣ್ಣಿನ ಚಟ್ನಿಯನ್ನು ಮಾಡ್ತಾಯಿದ್ದೆ. ಒಂದು ಐದು ಟೊಮೆಟೊ ತಗೊಂಡಿದ್ದೆ, ಒಂದು ಮೂರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆ ಹಣ್ಣು, ಒಂದು ನಾಲ್ಕು ಮೂರ್ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ಪೀಸು ಆಗುವಷ್ಟು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿಯನ್ನು ತೆಗೆದಿಟ್ಕೊಂಡಿದ್ದೆ. ಇದನ್ನೀಗ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ಸ್ವಲ್ಪ ನಾನು ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೆ, ಸ್ವಲ್ಪ ಕಡಲೆ ಬೀಜ, ಒಂದು ಸ ಒಂದು ಅರ್ಧ ಚಮಚ ಆಗುವಷ್ಟು ಉದ್ದಿನ ಬೇಳೆನ ಹಾಕಿದ್ದೆ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಳೋಣ, ಹಾಗೆ ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ, ಹಾಗೆ ಶುಂಠಿ ಎಲ್ಲವನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಚಿಕ್ಕದಾಗಿ ಹಚ್ಚಿದಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣು, ಟೊಮೆಟೊ ಎಲ್ಲವನ್ನು ಕಟ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದು. ಈ ಟೊಮೆಟೊ ಹಣ್ಣಿನ ಚಟ್ನಿನೂ ಕೂಡ ಹಾಗೆ ಸೂಪರಾಗಿರುತ್ತೆ. ಎಷ್ಟೇ ಬಾಯಿ ರುಚಿ ಕೆಟ್ಟದಿದ್ದರೂ ಈ ಒಂದು ಸ್ವಲ್ಪ ಚಟ್ನಿಯನ್ನು ನಂಚ್ಕೊಂಡ್ರೆ ಊಟ ಸೂಪರಾಗಿ ಸೇರುತ್ತೆ. ಸ್ವಲ್ಪ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿದ್ದೆ ನಾನಿಲ್ಲಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಇದು ಸ್ವಲ್ಪ ತಣ್ಣಗಾದ ಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿನೂ ಹಾಕಿಬಿಟ್ಟು ಸ್ವಲ್ಪ ಅದರಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿ ಜಾರಲ್ಲಿ ನಾನು ಚಟ್ನಿಯನ್ನು ಮಾಡ್ಕೊಂಡಿದ್ದೆ. ಇದನ್ನು ಕೂಡ ಕುಟಾಣಿಯಲ್ಲಿ ಜಜ್ಜಿಕೊಳ್ಬೋದು. ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಇದನ್ನು ಚಟ್ನಿ ರೆಡಿ ಮಾಡ್ಕೊಂಡಿದ್ದೆ. ಸ್ವಲ್ಪ ತಣ್ಣಗಾದ ಮೇಲೆ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಾಗತ್ತೆ ನೋಡಿ. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಎರಡು ಚಟ್ನಿನೂ ರೆಡಿಯಾಗಿದೆ ವೀಕ್ಷಕರೇ. ನಿಮಗೆ ಇದರಲ್ಲಿ ಯಾವ ಚಟ್ನಿ ಇಷ್ಟವಾಗಿದೆ ಅಂಥೇಳಿ ಕಮೆಂಟಲ್ಲಿ ಬರ್ದು ತಿಳಿಸ್ಬೇಕು. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೇಕು ರೆಡಿ ಮಾಡ್ಕೊಳ್ಬೋದು. ಸಿಂಪಲ್ಲಾಗಿರುವಂಥ ಊಟವನ್ನು ಮಾಡಬೇಕಂದ್ರೆ ಈ ಒಂದು ಚಟ್ನಿಯನ್ನು ಮಾಡ್ಕೊಳ್ಬೋದು. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.